ಸ್ನೇಹಿತರೆ, ಹಾಸನಾಂಬ ದೇವಿ ದರ್ಶನಕ್ಕೆ ನಿರೀಕ್ಷೆಗೂ ಮೀರಿ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಶುಕ್ರವಾರ ಬೆಳಿಗ್ಗೆ ಆರಂಭ ಆಗಿ ಮಂಗಳವಾರ ಬೆಳಿಗ್ಗೆ 5 ಗಂಟೆಗೆ ಮೊದಲು ಸುಮಾರು 6,40,000 ಜನ ದರ್ಶನ ಪಡೆದಿದ್ದಾರೆ. ನಿನ್ನೆ ಸೋಮವಾರ ಬೆಳಿಗ್ಗೆ 5 ಗಂಟೆಯಿಂದ ಮಂಗಳವಾರ ಬೆಳಿಗ್ಗೆ 5 ಗಂಟೆ ನಡುವೆ 2,29,000 ಜನ ದರ್ಶನ ಪಡೆದಿದ್ದಾರೆ. ಅದೇ ದಿನ ಹೋದ ವರ್ಷ 1,09,000 ಜನ ಬಂದಿದ್ರು. ಆದರೆ ಈ ಬಾರಿ 2 ಪಟ್ಟಿಗಿಂತ ಹೆಚ್ಚು ಜನ ಬಂದಿದ್ದಾರೆ. ಆದರೆ ನಮ್ಮ ಮಾತಿಗೆ ತಕ್ಕ ಹಾಗೆ ಅವರೆಲ್ಲರಿಗೂ ನಾವು ದರ್ಶನವನ್ನ ಮಾಡಿಸಿದ್ದೇವೆ. ಸಮಯ ಸ್ವಲ್ಪ ಹೆಚ್ಚಾಗಬಹುದು, ಆದರೆ ದರ್ಶನ ಅಂತೂ ಎಲ್ಲರಿಗೂ ಸುಗಮವಾಗಿ ಆಗ್ತಾ ಇದೆ. ನಿನ್ನೆ ರಾತ್ರಿ 12ರವರೆಗೆ ದೂರ ದೂರದಿಂದ ಟ್ರೈನು, ಬಸ್ಸಲ್ಲಿ ಬಂದಂತಹ ಜನಗಳಿಗೆ ದರ್ಶನ ಮಾಡಿಸ್ಬೇಕು ಅಂತೇಳಿ ಬೆಳಗಿನ ಜಾವ 2ರಿಂದ 5 ಗಂಟೆ ನಡುವೆ ಏನು ದರ್ಶನ ನಿಲ್ಲಿಸಬೇಕಾಗಿತ್ತು, ಅದರ ಬದಲಿಗೆ ಆ ಟೈಮಲ್ಲೂ ಕೂಡ ದರ್ಶನವನ್ನ ಮಾಡಿಸಿ ಬಂದಂತವರೆಲ್ಲರಿಗೂ ಕೂಡ ದರ್ಶನ ಸುಗಮವಾಗಿ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಮಾತಿಗೆ ನಾವು ಬದ್ಧರಿದ್ದೇವೆ. ಎಷ್ಟೇ ಜನ ಬಂದರೂ ಕೂಡ ಸ್ವಲ್ಪ ಸಮಯ ಹೆಚ್ಚಾಗಬಹುದು, ಆದರೆ ಎಲ್ಲರಿಗೂ ದರ್ಶನ ಮಾಡಿಸುವಂತಹದ್ದು ನಾವು ಬದ್ಧರಿದ್ದೇವೆ. ಬಹಳ ಇನ್ನೊಂದು ಸಂತೋಷದ ವಿಷಯ ಅಂದ್ರೆ, ಬಂದಂತಹ ಜನ 5, 6, 7 ಕಿಲೋಮೀಟರ್ ಕ್ಯೂನಲ್ಲಿ ನಿಂತಿದ್ರು ನಗುನಗುತ್ತಾ ತಾಳ್ಮೆಯಿಂದ ದರ್ಶನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮಗೆ ಎಲ್ಲ ರೀತಿ ಜನ ಸಹಕಾರವನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಬರ್ತಾ ಇರ್ತಕ್ಕಂಥ ಸಾರ್ವಜನಿಕರಿಗೆ ನಮ್ಮ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ನಾವು ಆಹ್ವಾನಿಸ್ತೇವೆ. ಬರುವಂತವರನ್ನ ಸಂತೋಷದಿಂದ ನಾವು ಸ್ವಾಗತಿಸಿ ನಿಮಗೆ ದರ್ಶನವನ್ನ ಮಾಡಿಸ್ತೇವೆ. ಎಷ್ಟೇ ಜನ ಬಂದರೂ ಕೂಡ ಅವರನ್ನ ದರ್ಶನ ಮಾಡಿಸ್ಲಿಕ್ಕೆ ನಾವು ತಯಾರಿದ್ದೇವೆ.